ಆಕ್ಚುಲಿ ನಾನು ವೆರಿ ಕ್ಲಿಯರ್ ಆಗಿ ಫ್ಯಾಕ್ಟ್ಸ್ ಅನ್ನ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಸಂಸ್ಥೆಯ ಪ್ರೆಸಿಡೆಂಟ್ ಆಗಿ ನಿಂತಿರೋ ಶಾಂತಕುಮಾರ್ ಆಗಲಿ, ವಿನಯ್ ಅವರಾಗಲಿ, BK Ravi ಅವರಾಗ್ಲಿ ಎಲ್ಲ ನಿಜಾಂಶನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಕೇಳೋದು ಒಂದೇ ಮಾತು, ಇವತ್ತವರೆಗೂ ಅವರೆಲ್ಲ ನಡ್ಸ್ಕೊಂಡು ಹೋಗಿದ್ದಾರೆ. ಎಲ್ಲಾರು ಹಲವಾರು ವ್ಯಕ್ತಿಗಳು 9 ವರ್ಷ, 12 ವರ್ಷ ಎಲ್ಲ ಸತತವಾಗಿ ನಡೆದಿದ್ದಾರೆ. 2013ರಲ್ಲಿ ಯಾವ ಕೊಲ್ಯಾಪ್ಸ್ ಆಯ್ತೋ ಆ 2013ರಿಂದ 2022ರವರೆಗೂ ಎಲ್ಲ ಆಶ್ರಯ ಬೆಳೆದಿರೋದು ಬ್ರಿಜೇಶ್ ಪಟೇಲ್ ಅವರ ಸಹಕಾರದಿಂದ. ಬ್ರಿಜೇಶ್ ಪಟೇಲ್ ಅವರು ಯಾವುದು ವೆಸ್ಟೆಡ್ ಇಂಟ್ರೆಸ್ಟ್ ಇಟ್ಕೊಂಡು, ಅವರು ಯಾವುದೇ ಪರ್ಸನಲ್ ಇಂಟ್ರೆಸ್ಟ್ ಇಟ್ಕೊಂಡು ಮಾಡಿಲ್ಲ. ಕ್ರಿಕೆಟ್ಗೋಸ್ಕರ ಬಂದಿದ್ದಾರೆ, ಕ್ರಿಕೆಟ್ಗೋಸ್ಕರ ದುಡ್ದಿದ್ದಾರೆ, ಕ್ರಿಕೆಟ್ ನ ಬೆಳೆಸೋದಕ್ಕೋಸ್ಕರ ಅವರು ಇನ್ವಾಲ್ವ್ಮೆಂಟು ಆಸ್ ಎ ಮೆಂಟರ್ ಆಗಿ ಬಂದಿದ್ದಾರೆ. ಅಲ್ಲಿರೋ ವ್ಯಕ್ತಿತ್ವ ಉಳ್ಳವರು ಕೆಲವಾರು ಅಭ್ಯರ್ಥಿಗಳು ಬ್ರಿಜೇಶ್ ಅವರ ಸಲಹೆ ಮೇಲೆ ಅವರೆಲ್ಲ ಮುಂದೆ ಬೆಳೆದಿದ್ದಾರೆ. ಇದನ್ನೆಲ್ಲ ತಿಳ್ಕೊಂಡು ನಮ್ಮಲ್ಲಿರೋ ಒಗ್ಗಟ್ಟನ್ನ, ನಮ್ಮ ಮೆಂಬರ್ಸ್ ಅಲ್ಲಿರೋ ವ್ಯತ್ಯಾಸಗಳನ್ನ ನಾವು ಒಂದು AGM ಆಗ್ಲಿ EGM ಆಗ್ಲಿ ಕಂಡಕ್ಟ್ ಮಾಡಿ ನಮ್ಮಲ್ಲಿರೋ ವ್ಯತ್ಯಾಸಗಳನ್ನ ನಾವು ಅಲ್ಲಿ ಸರಿಪಡಿಸ್ಕೋಬೇಕು ಹೊರತು ಮೀಡಿಯಾ ಅವರು ನಮ್ಮ ಸಹೋದರರನ್ನ ನಮ್ಮ ವೋಟ್ ಬ್ಯಾಂಕ್ಗಾಗಿ ನಾವು ಯೂಸ್ ಮಾಡ್ಕೋಬಾರ್ದು. ಅವರ
ನಾವು ಕ್ರಿಕೆಟ್ಗೋಸ್ಕರನೇ ಇಲ್ಲಿರೋದು. ಕ್ರಿಕೆಟರ್ಸ್, ಇಂಟರ್ನ್ಯಾಷನಲ್ ಕ್ರಿಕೆಟರ್ಸ್ ಬಂದಿದ್ದಾರೆ, ನಮ್ಗೆ ಬಹಳ ಸಂತೋಷ. ಅವ್ರ ಸಲಹೆನೂ ತಗೊಂತೀವಿ and we all move forward with everybody support. ಇಲ್ಲಿ ಈ ಕಮಿಟಿ ಆ ಕಮಿಟಿ ಅಂತ ಏನು ಇಲ್ಲ, ಎಲ್ಲರೂ ಅವರ ಸಲಹೆ ಕೊಟ್ರೆ ಅವರ ಸಲಹೆ ತಗೊಂಡು ನಾವು ಮುಂದೆ ಹೋಗ್ತೀವಿ. And the team is very good by the leadership of Mr. Brijesh and Mr. Shant Kumar. We want to go forward and ensure that we bring glory to Karnataka.
ಏನವರು ನಮ್ಮ ಅಪೋಸಿಷನ್ ಅವ್ರು ಏನು ನಮ್ಮ ಮೇಲೆ ಸುಮ್ಮನೆ ಇಲ್ಲದ ಪಲ್ಲದ ಆರೋಪವನ್ನ ಹೊರಿಸ್ತಾ ಇದ್ದಾರೆ, ಎಲ್ಲ ಸುಳ್ಳದು. We are ready for any talk with them, any open challenge with them. ಎಲ್ಲ ಸುಳ್ಳು ಹೇಳಿ ನಮ್ಮ ಇದು ಮಾಡ್ತಾ ಇದ್ದಾರೆ. Absolutely, as far as election, once again I say we are ahead of them. ಅದಕ್ಕೋಸ್ಕರ ಇವಾಗ ಕೋರ್ಟ್ಗೆ ಹಾಕೊಂಡು just it is going on pending. ಇವತ್ತು ಕೋರ್ಟ್ ಅಲ್ಲಿ ಜಜ್ಮೆಂಟ್ ಬರುತ್ತೆ. We are ready even for tomorrow. If election is for tomorrow also, we are ready to face it, and we are very confident that our team is going to win.
So ಇತ್ತೀಚಿನ ವರದಿ ಪ್ರಕಾರ ಡಿಸೆಂಬರ್ 7ಗೆ ಎಲೆಕ್ಷನ್ ಡಿಸೈಡ್ ಆಗಿದೆ, ಕೋರ್ಟ್ ಆರ್ಡರ್ ಮಾಡಿದೆ.
ಅದೇ ಡಿಸೆಂಬರ್ 7 ಮಾಡಿರೋದ್ರಿಂದ ಬಹಳ ಸಂತೋಷ ಆಗಿದೆ. ಯಾಕೆಂದ್ರೆ ನಮಗೆ ಬೇಕಾಗಿದ್ದು ಇವಾಗ ಇಮಿಡಿಯೇಟ್ ಆಗಿ ಎಲೆಕ್ಷನ್ ಬೇಕಾಗಿತ್ತು. ಅವರು ಡಿಸೆಂಬರ್ 17, 16ನೇ ತಾರೀಕು ನಮ್ದು ಕೋರ್ಟ್ ಕೇಸ್ ಇದೆ, ಅಲ್ಲಿವರೆಗೂ ಮಾಡಬೇಡಿ ಅಂತೇಳಿ ಎಲೆಕ್ಷನ್ ಆಫೀಸರ್ಗೆ ಪ್ರೆಷರ್ ಇಟ್ಟು 30ನೇ ತಾರೀಕುವರೆಗೂ ನಾನು ಪ್ರೊಸೆಸ್ ಮಾಡಲ್ಲ ಅಂತ ಅವ್ರು ಎಲೆಕ್ಷನ್ ಆಫೀಸರ್ ಹೇಳ್ಬಿಟ್ಟು ಹೋಗಿದ್ರು. ಅದಕ್ಕೆ ನಾವ್ ಹೇಳಿದ್ವಿ, ನಾವು ಅದಕ್ಕೆ ಕೋರ್ಟ್ ಹೇಳಿದ್ವಿ, ನಾವು ರೆಡಿ ಇದೀವಿ ಎಲೆಕ್ಷನ್ ಮಾಡೋದಕ್ಕೆ.